ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ವಿದ್ಯಾರ್ಥಿಗಳೇ. ಯಾವುದೇ ಒಂದು ಕರ್ನಾಟಕದಲ್ಲಿ ನಡೆಯುತ್ತಿರುವ ಎಕ್ಸಾಮ್ ಅಲ್ಲಿ ಸಾಮಾನ್ಯ ಕನ್ನಡದ ಬಗ್ಗೆ 35 ಮಾರ್ಕ್ಸ್ ಇರುತ್ತೆ ವಿದ್ಯಾರ್ಥಿಗಳು. ಅದರಲ್ಲಿ ಕನ್ನಡ ವರ್ಣಮಾಲೆಗಳ ಮೇಲೆ, ಅದೇ ರೀತಿ ಸ್ವರಗಳ ಬಗ್ಗೆ, ಅದೇ ರೀತಿ ವ್ಯಂಜನಗಳ ಬಗ್ಗೆ, ಅದೇ ರೀತಿ ಹಲವಾರು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗುವ ಟಾಪಿಕ್ ಯಾವುದಪ್ಪ ಅಂದ್ರೆ ಸಾಮಾನ್ಯ ಕನ್ನಡ. ಈ ಸಾಮಾನ್ಯ ಕನ್ನಡದ ಮೇಲೆ 35 ಮಾರ್ಕ್ಸ್ ಇರುತ್ತೆ ವಿದ್ಯಾರ್ಥಿಗಳು. ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಕೆಪಿಎಸ್ಸಿ ನಡೆಸುತ್ತಿರುವ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್, ಅದೇ ರೀತಿ ಕೆಎ ನಡೆಸುತ್ತಿರುವ ಕರ್ನಾಟಕ ಅಥಾರಿಟಿ, ಅದೇ ರೀತಿ ಇದು ಕೂಡ ಹಲವಾರು ಎಕ್ಸಾಮ್ ಅಲ್ಲಿ ಕಂಡು ಬರ್ತವೆ ವಿದ್ಯಾರ್ಥಿ. ಈ ಕನ್ನಡ ಗ್ರಾಮರ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಯಾವುದೇ ಒಂದು ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗುವ ಟಾಪಿಕ್ ಅಂದ್ರೆ ಕನ್ನಡ ವರ್ಣಮಾಲೆಗಳ ಸಂಖ್ಯೆ. ಇಷ್ಟೊಂದು ಈಸಿಯಾಗಿ ಕೇಳ್ತಾರೆ ವಿದ್ಯಾರ್ಥಿಗಳೇ. ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿ. ಅದೇ ರೀತಿ ಇವತ್ತಿನ ಒಂದು ಕ್ಲಾಸ್ ಯಾವಪ್ಪ ಅಂದ್ರೆ ಕನ್ನಡ ವರ್ಣಮಾಲೆಗಳು, GK 360 24 class ವಿದ್ಯಾರ್ಥಿಗಳು, 24ನೇ ಕ್ಲಾಸ್ ಇದು. ಕನ್ನಡ ವರ್ಣಮಾಲೆಗಳು. ಒಟ್ಟು ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 49. ಎಷ್ಟಪ್ಪ ಅಂದ್ರೆ 49. ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 49. ಇದು ಸಾಕಷ್ಟು ಬಾರಿ ಕೆಪಿಎಸ್ಸಿ ಅಲ್ಲಿ, ಎಸ್ಡಿಎ, ಎಫ್ಡಿಎ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಎಫ್ಡಿಎ ಫಸ್ಟ್ ಡಿವಿಷನ್ ಅಸಿಸ್ಟೆಂಟ್ ಮತ್ತು ಸೆಕೆಂಡ್ ಡಿವಿಷನ್ ಅಸಿಸ್ಟೆಂಟ್ ಅಲ್ಲಿ ಕೂಡ ಕ್ವಶನ್ ಆಗಿದೆ. ಒಟ್ಟು ಕನ್ನಡ ವರ್ಣಮಾಲೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 49. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಕನ್ನಡ ವರ್ಣಮಾಲೆಗಳನ್ನು ಮೂರು ರೀತಿಯಾಗಿ ವಿಂಗಡಿಸಲಾಗಿದೆ. ಕನ್ನಡ ವರ್ಣಮಾಲೆಗಳನ್ನು ಎಷ್ಟು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ ಅಂದ್ರೆ ಮೂರು ಭಾಗಗಳಾಗಿ ವಿಂಗಡಣೆ ಮಾಡಲಾಗಿದೆ. ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳು. ಈ ಒಂದು ಕನ್ನಡ ವರ್ಣಮಾಲೆಗಳನ್ನು ಮೂರು ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಇದು ಕೂಡ ಕ್ವಶನ್ ಆಗಿದೆ ವಿದ್ಯಾರ್ಥಿ. ಕನ್ನಡ ವರ್ಣಮಾಲೆಗಳನ್ನು ಮೂರು ರೀತಿಯಾಗಿ ವಿಂಗಡಣೆ ಮಾಡಿದ್ದಾರೆ. ಮೊದಲನೇದು ಯಾವ್ದಪ್ಪ ಅಂದ್ರೆ ಸ್ವರಗಳು. ಸ್ವರಗಳು ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಸ್ವರಗಳು ಮತ್ತು ವ್ಯಂಜನಗಳು, ಅದೇ ರೀತಿ ಯೋಗವಾಹಕಗಳು. ಮೂರು ರೀತಿಯಾಗಿ ಕನ್ನಡ ವರ್ಣಮಾಲೆಗಳನ್ನು ವಿಂಗಡಣೆ ಮಾಡಲಾಗಿದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಈ ಸ್ವರಗಳಲ್ಲಿ ಎಷ್ಟು ವಿಧ ಅಂದ್ರೆ ಮೂರು ವಿಧ. ಸ್ವರಗಳಲ್ಲಿ ಮೂರು ವಿಧ ವಿದ್ಯಾರ್ಥಿಗಳು. ಯಾವಪ್ಪ ಅಂದ್ರೆ ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ. ಸ್ವರಗಳಲ್ಲಿ ಎಷ್ಟು ವಿಧ ಅಂದ್ರೆ ಮೂರು ವಿಧ: ಹ್ರಸ್ವ ಸ್ವರ, ದೀರ್ಘ ಸ್ವರ. ಸ್ವರಗಳಲ್ಲಿ ಎಷ್ಟು ವಿಧ ಅಂದ್ರೆ ಮೂರು ವಿಧ ವಿದ್ಯಾರ್ಥಿಗಳೇ. ಅದೇ ರೀತಿ ಒಂದು ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ. ಈ ರೀತಿಯಾಗಿ ಎಕ್ಸಾಮ್ ಅಲ್ಲಿ ಪದೇ ಪದೇ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಸ್ವರಗಳಲ್ಲಿ ಎಷ್ಟು ವಿಧಪ್ಪ ಅಂದ್ರೆ ಮೂರು ವಿಧ. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಅದೇ ರೀತಿ ಸ್ವರಗಳಲ್ಲಿ ಎಷ್ಟು ವಿಧಗಳಪ್ಪ ಅಂದ್ರೆ ಮೂರು ವಿಧಗಳು. ಒಂದು ಹ್ರಸ್ವ ಸ್ವರ, ದೀರ್ಘ ಸ್ವರ ಮತ್ತು ಪ್ಲುತ ಸ್ವರ. ಮೂರು ರೀತಿಯಾಗಿ ಸ್ವರಗಳಲ್ಲಿ ವಿಂಗಡಣೆ ಮಾಡಲಾಗಿದೆ. ಅದರಲ್ಲಿ ದೀರ್ಘ ಸ್ವರದಲ್ಲಿ ಎಷ್ಟು ಅಕ್ಷರಗಳು ಅಂದ್ರೆ ಆರು ಅಕ್ಷರಗಳು ಇವೆ. ಅದೇ ರೀತಿ ಈ ಒಂದು ಹ್ರಸ್ವ ಸ್ವರದಲ್ಲಿ ಎಷ್ಟು ಅಕ್ಷರಗಳಿವೆ ಅಂದ್ರೆ ಆರು ಅಕ್ಷರಗಳಿವೆ. ಅದೇ ರೀತಿ ದೀರ್ಘ ಸ್ವರದಲ್ಲಿ ಏಳು ಅಕ್ಷರಗಳಿವೆ. ಒಟ್ಟು 13 ಸ್ವರಗಳನ್ನು ನಾವು ಕಾಣುತ್ತೇವೆ ಕನ್ನಡ ಗ್ರಾಮರಲ್ಲಿ. ಅದೇ ರೀತಿ ಕನ್ನಡ ವರ್ಣಮಾಲೆಯಲ್ಲಿ ಸ್ವರಗಳ ಸಂಖ್ಯೆ ಎಷ್ಟು ಅಂತ ಹಲವಾರು ಬಾರಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಒಟ್ಟು 13 ಸ್ವರಗಳಿವೆ. ಒಂದು ಹ್ರಸ್ವ ಸ್ವರದಲ್ಲಿ ಆರು, ದೀರ್ಘ ಸ್ವರ ಏಳು. ಅದೇ ರೀತಿ ಪ್ಲುತ ಸ್ವರ ಏನು ಇಲ್ಲ. ಪ್ಲುತ ಸ್ವರ 0 ವಿದ್ಯಾರ್ಥಿಗಳೇ. ಯಾಕಂದ್ರೆ ಇದೊಂದು ಪ್ಲುತ ಸ್ವರ ನಾವು ಪ್ಲುತಾಕ್ಷರ ಎಂದು ಕೂಡ ಕರೆಯುತ್ತೇವೆ, ಪ್ಲುತಾಕ್ಷರ ಎಂದು ಕೂಡ ಕರೆಯಬಹುದು. ಅದೇ ರೀತಿ ವಿದ್ಯಾರ್ಥಿಗಳೇ, ಸ್ವರಗಳಲ್ಲಿ ಎಷ್ಟು ವಿಧಪ್ಪ ಅಂದ್ರೆ ಮೂರು. ಅದರಲ್ಲಿ ಹ್ರಸ್ವ ಸ್ವರದಲ್ಲಿ ಆರು, ದೀರ್ಘ ಸ್ವರದಲ್ಲಿ ಏಳು. ಅದೇ ರೀತಿ ಮೂರನೇ ಸ್ವರವಾದ ಪ್ಲುತ ಸ್ವರದಲ್ಲಿ ಏನು ಸ್ವರಗಳ ಸಂಖ್ಯೆ ಇಲ್ಲ. ಅದೇ ರೀತಿ ಈ ಒಂದು ಹ್ರಸ್ವ ಸ್ವರ ಅಂದ್ರೆ ಏನಪ್ಪಾ ಅಂದ್ರೆ ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳಿಗೆ, ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎಂದು ಕರೆಯುತ್ತೇವೆ. ಅ, ಇ, ಉ. ಈ ರೀತಿಯಾಗಿ ಒಟ್ಟು ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಆರು. ಅವು ಯಾವ ಅಂದ್ರೆ ಅ, ಇ, ಉ, ರು, ಎ, ಓ. ಈ ರೀತಿಯಾಗಿ ಹ್ರಸ್ವ ಸ್ವರಗಳು ಅಷ್ಟು ಸಂಖ್ಯೆ ಎಷ್ಟಪ್ಪ ಅಂದ್ರೆ ಆರು. ಅದೇ ರೀತಿ ವಿದ್ಯಾರ್ಥಿ, ಇನ್ನೊಂದು ದೀರ್ಘ ಸ್ವರ. ಈ ಸ್ವರಗಳಲ್ಲಿ ದೀರ್ಘ ಸ್ವರ ಎರಡನೇ ಸ್ವರವಾಗಿದೆ. ಅದೇ ರೀತಿ ಒಟ್ಟು ದೀರ್ಘ ಸ್ವರಗಳ ಸಂಖ್ಯೆ ಕೂಡ ಹಲವಾರು ಬಾರಿ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಎಷ್ಟಪ್ಪ ಅಂದ್ರೆ ಏಳು. ಒಟ್ಟು ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಏಳು. ಒಟ್ಟು ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಏಳು. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ಸ್ವರ ಯಾವ್ದಪ್ಪ ಅಂದ್ರೆ ಈ ದೀರ್ಘ ಸ್ವರ ಅಂದ್ರೆ ಏನಪ್ಪ ಅಂದ್ರೆ ಎರಡು ಮಾತ್ರೆ ಕಾಲಾವಧಿಯಲ್ಲಿ.
ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆಯಾಗುವ ಅಕ್ಷರಗಳನ್ನು ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಎರಡು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆಯಾಗುವ ಅಕ್ಷರಗಳನ್ನು ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ ಉದಾಹರಣೆ ಯಾವುದಪ್ಪ ಅಂದ್ರೆ ಆ, ಇ, ಉ, ಎ, I, O, ಔ. ಈ ರೀತಿಯಾಗಿ ಒಟ್ಟು ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 7. ಅದೇ ರೀತಿ ಹ್ರಸ್ವ ಸ್ವರಗಳ ಸಂಖ್ಯೆ 6. ಒಟ್ಟು 13 ಸ್ವರಗಳು ಕಾಣುತ್ತೇವೆ. ಅದೇ ರೀತಿ ಪ್ಲುತ ಸ್ವರ ಅಂದ್ರೆ ಮೂರು ಮಾತ್ರೆಯ, ಪ್ಲುತ ಸ್ವರ ಎಂದರೆ ಮೂರು ಮಾತ್ರೆ ಅಥವಾ ಹೆಚ್ಚಿನ ಅವಧಿಯನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು, ಹೆಚ್ಚಿನ ಅವಧಿಯನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಮೂರು ಅಥವಾ ಹೆಚ್ಚಿನ ಅವಧಿಯನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಉದಾಹರಣೆ ಅಯ್ಯೋ, ಅಯ್ಯೋ, ಅಮ್ಮೋ, ಬಾರೋ. ಈ ರೀತಿಯಾಗಿ ಮೂರು ಮಾತ್ರೆ ಅಥವಾ ಹೆಚ್ಚಿನ ಅವಧಿಯನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಒಟ್ಟು ಸ್ವರಗಳ ಸಂಖ್ಯೆ 13. ಅದರಲ್ಲಿ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 6, ದೀರ್ಘ ಸ್ವರಗಳ ಸಂಖ್ಯೆ 7. ಅದೇ ರೀತಿ ಪ್ಲುತ ಸ್ವರಗಳ ಸಂಖ್ಯೆ ಏನಿಲ್ಲ, ಯಾಕಂದ್ರೆ ಮೂರು ಮಾತ್ರೆಯ ಅವಧಿಗೆ ಉಚ್ಚಾರಣೆ ಆಗುವ ಅಥವಾ ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳುವ ಅಕ್ಷರಗಳಿಗೆ ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಇನ್ನೊಂದು ಎರಡನೇ ಪ್ರಕಾರ ಯಾವ್ದಪ್ಪ ಅಂದ್ರೆ ವ್ಯಂಜನಗಳು. ಕನ್ನಡ ವರ್ಣಮಾಲೆಗಳಲ್ಲಿ ಎರಡನೇ ಪಾರ್ಟ್ ಯಾವ್ದಪ್ಪ ಅಂದ್ರೆ ವ್ಯಂಜನಗಳು. ಈ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 34. ಇದು ಸಾಕಷ್ಟು ಬಾರಿ KPS exam ಅಲ್ಲಿ ಅಥವಾ PDO exam ಅಲ್ಲಿ ಕೇಳಲಾಗಿದೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ಈ ಒಂದು SDFDA ಅಲ್ಲಿ ಕೂಡ ಡೈರೆಕ್ಟ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಒಟ್ಟು ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 34. ಅದೇ ರೀತಿ ವಿದ್ಯಾರ್ಥಿಗಳು, ಈ ವ್ಯಂಜನದಲ್ಲಿ ಎರಡು ಪ್ರಕಾರಗಳಾಗಿ ನಾವು ವಿಂಗಡಣೆ ಮಾಡಿದ್ದೇವೆ. ಒಟ್ಟು ಎರಡು ಪ್ರಕಾರಗಳಾಗಿ ವ್ಯಂಜನದಲ್ಲಿ ವಿಂಗಡಣೆ ಮಾಡಿದ್ದೇವೆ. ಒಂದು ಯಾವ್ದಪ್ಪ ಅಂದ್ರೆ ವರ್ಗೀಯ ವ್ಯಂಜನ, ಒಂದು ವರ್ಗೀಯ ವ್ಯಂಜನ. ಅದೇ ರೀತಿ ಇನ್ನೊಂದು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನದಲ್ಲಿ ಸಂಖ್ಯೆಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 25. ಒಟ್ಟು ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 25. ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9. ಈ ರೀತಿಯಾಗಿ ವಿದ್ಯಾರ್ಥಿಗಳೇ, ಎಕ್ಸಾಮ್ ಅಲ್ಲಿ ಕೂಡ ಸಾಕಷ್ಟು ಬಾರಿ ಡೈರೆಕ್ಟ್ ಕ್ವಶನ್ ಆಗಿದೆ. ವ್ಯಂಜನದಲ್ಲಿ ಎಷ್ಟು ಪ್ರಕಾರಗಳಪ್ಪ ಅಂದ್ರೆ ಎರಡು ಪ್ರಕಾರಗಳು, ಒಂದು ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ಒಟ್ಟು ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 25, ಅವರ್ಗೀಯ ವ್ಯಂಜನ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9. ಅದರಲ್ಲಿ ವಿದ್ಯಾರ್ಥಿಗಳೇ, ಈ ಒಂದು ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡುತ್ತೇವೆ. ಇದು ಕೂಡ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡುತ್ತೇವೆ. ಒಂದನೇದು ಯಾವ್ದಪ್ಪ ಅಂದ್ರೆ ಅಲ್ಪಪ್ರಾಣ, ಅಲ್ಪಪ್ರಾಣ, ಮಹಾಪ್ರಾಣ, ಮತ್ತೆ ಅದೇ ರೀತಿ ಅನುನಾಸಿಕಗಳು, ಅನುನಾಸಿಕಗಳು. ಈ ರೀತಿಯಾಗಿ ಈ ಒಂದು ವರ್ಗೀಯ ವ್ಯಂಜನದಲ್ಲಿ ಮೂರು ವರ್ಗಗಳಾಗಿ ವಿಂಗಡಣೆ ಮಾಡಿದ್ದೇವೆ. ಇದು ಸಾಕಷ್ಟು ಬಾರಿ ಎಕ್ಸಾಮ್ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ವರ್ಗೀಯ ವ್ಯಂಜನದಲ್ಲಿ ಎಷ್ಟು ಪ್ರಕಾರಗಳಾಗಿ ವಿಂಗಡಣೆ ಮಾಡಿದ್ದೇವೆ ಅಂದ್ರೆ ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡಿದ್ದೇವೆ. ಅವು ಯಾವಪ್ಪ ಅಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ. ಈ ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10, ಮಹಾಪ್ರಾಣಗಳ ಸಂಖ್ಯೆ 10, ಅನುನಾಸಿಕಗಳ ಸಂಖ್ಯೆ 5. ಇವು ಕೂಡ ಪ್ರಶ್ನೆ ಆಗಿವೆ ವಿದ್ಯಾರ್ಥಿಗಳೇ. ಅನುನಾಸಿಕಗಳೆಂದ್ರೆ ಮೂಗಿನ ಸಹಾಯದಿಂದ ಉಚ್ಚಾರಣೆ ಆಗುವ ಅಕ್ಷರಗಳನ್ನು, ಮೂಗಿನ ಸಹಾಯದಿಂದ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಅನುನಾಸಿಕ ಅಕ್ಷರಗಳೆಂದು ಕರೆಯುತ್ತೇವೆ. ನ್ಯಾ, ನ್ಯಾ, ನಾಮ ಈ ರೀತಿಯಾಗಿ 5 ಅಕ್ಷರಗಳನ್ನು ಹೊಂದಿದ್ದೇವೆ. ಈ ವರ್ಗೀಯ ವ್ಯಂಜನದಲ್ಲಿ ಮೂರು ಪ್ರಕಾರಗಳಾಗಿ ವಿಂಗಡಣೆ ಮಾಡಲಾಗಿದೆ. ಅವು ಯಾವ ಅಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10, ಮಹಾಪ್ರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10, ಅದೇ ರೀತಿ ಅನುನಾಸಿಕಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 5. ಈ ರೀತಿಯಾಗಿ ವಿದ್ಯಾರ್ಥಿ ವರ್ಗೀಯ ವ್ಯಂಜನದಲ್ಲಿ 25 ಅಕ್ಷರಗಳಲ್ಲಿ ಮೂರು ರೀತಿಯಾಗಿ ವಿಂಗಡಣೆ ಮಾಡಲಾಗಿದೆ. ಅದೇ ರೀತಿ ಅವರ್ಗೀಯ ವ್ಯಂಜನಗಳು ಯಾವ ಅಂದ್ರೆ ಯಾಲಿಂತ ಲಾವರೆಗೆ, ಯಾರ, ಲಾವ, ಶೇಷ, ಸಹ, ಲ ಈ ರೀತಿಯಾಗಿ 9 ಅಕ್ಷರಗಳು. ಇವು ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಅದೇ ರೀತಿಯಾಗಿ ವಿದ್ಯಾರ್ಥಿ ಯೋಗವಾಹಗಳು, ಯೋಗವಾಹಗಳಿಗೂ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಒಟ್ಟು ಯೋಗವಾಹಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2. ಅದರಲ್ಲಿ ಒಂದು ಅನುಸ್ವರ ಮತ್ತು ವಿಸರ್ಗ. ಅನುಸ್ವರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಅಹ.
ಈ ರೀತಿಯಾಗಿ ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಯೋಗವಾಹಗಳ ಸಂಖ್ಯೆ ಕೂಡ ಕೇಳಿದ್ದಾರೆ, ಇಂಪಾರ್ಟೆಂಟ್. ಅದೇ ರೀತಿ ಯಾವುದೇ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪದೇ ಪದೇ ಪ್ರಶ್ನೆಗಳನ್ನು ಕನ್ನಡ ವರ್ಣಮಾಲೆಗಳ ಮೇಲೆ ಕ್ವಶನ್ ಆಗುತ್ತೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಸಂಧ್ಯಕ್ಷರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ಸಂಧ್ಯಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ, ಸಂಧ್ಯಕ್ಷರಗಳು ಎಷ್ಟಪ್ಪ ಅಂದ್ರೆ 2. ಅವು ಯಾವಪ್ಪ ಅಂದ್ರೆ ಐ ಮತ್ತು ಅವು, ಐ ಮತ್ತು ಅವು ವಿದ್ಯಾರ್ಥಿಗಳ. ಸಂಧ್ಯಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2. ಅವು ಯಾವಪ್ಪ ಅಂದ್ರೆ ಐ ಮತ್ತು ಅವು. ಈ ರೀತಿಯಾಗಿ ಕೂಡ ವಿದ್ಯಾರ್ಥಿಗಳ ಅನೇಕ ಬಾರಿ ಕ್ವಶನ್ ಆಗಿದೆ. ಒಟ್ಟು ಸಂಧ್ಯಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2, ಐ ಮತ್ತು ಅವು. ಅದೇ ರೀತಿ ಯೋಗವಾಹಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2. ಅದೇ ರೀತಿ ವಿದ್ಯಾರ್ಥಿಗಳು ಮತ್ತೊಂದು ಸಲ ಹೇಳ್ತೀನಿ, ಚೆನ್ನಾಗಿ ಕೇಳಿ. ಕನ್ನಡ ವರ್ಣಮಾಲೆಗಳು ಎಷ್ಟಪ್ಪ ಅಂದ್ರೆ 49. ಆ 49 ಅಕ್ಷರಗಳಲ್ಲಿ 3 ವಿಭಾಗಗಳಾಗಿ ಮಾಡಲಾಗಿದೆ. ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು. ಆ ಸ್ವರಗಳಲ್ಲಿ ಎಷ್ಟು ವಿಧಪ್ಪ ಅಂದ್ರೆ 3 ವಿಧ. ಒಂದು ಹ್ರಸ್ವ ಸ್ವರ, ದೀರ್ಘ ಸ್ವರ, ಪ್ಲುತ ಸ್ವರ. ಹ್ರಸ್ವ ಸ್ವರದಲ್ಲಿ ಎಷ್ಟಪ್ಪ ಅಂದ್ರೆ 6, ದೀರ್ಘ ಸ್ವರದಲ್ಲಿ 7, ಪ್ಲುತ ಸ್ವರದಲ್ಲಿ ಯಾವುದೇ ಸಂಖ್ಯೆ ಇಲ್ಲ ವಿದ್ಯಾರ್ಥಿಗಳು. ಯಾಕಂದ್ರೆ ಅದು 3 ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳು. ಅದೇ ರೀತಿ ಅದಕ್ಕಿಂತ ಹೆಚ್ಚಿನ ಅವಧಿಯನ್ನು ಸಮಯವನ್ನು ತೆಗೆದುಕೊಳ್ಳುವ ಅಕ್ಷರಗಳನ್ನು ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ ಪ್ಲುತಾಕ್ಷರ ಎಂದು ಕೂಡ ಕರೆಯಬಹುದು. ಅದೇ ರೀತಿ ವಿದ್ಯಾರ್ಥಿ ಸ್ವರಗಳಲ್ಲಿ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 6, ಅದೇ ರೀತಿ ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 7. ಹ್ರಸ್ವ ಸ್ವರಗಳು ಯಾವ ಅಂದ್ರೆ ಆ, ಇ, ಉ, ರು, ಎ, ಓ. ಈ ರೀತಿಯಾಗಿ ಹ್ರಸ್ವ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 6. ಅದೇ ರೀತಿ ಈ ಒಂದು ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 7. ಆ, ಇ, ಉ, ಎ, I, O, ಔ. ಈ ರೀತಿಯಾಗಿ ದೀರ್ಘ ಸ್ವರಗಳು ಕೂಡ ನಾವು ಕಾಣಬಹುದು ವಿದ್ಯಾರ್ಥಿ. ಹ್ರಸ್ವ ಸ್ವರಗಳಿಂದ ಡೆಫಿನೇಷನ್ ಕೂಡ ಕೇಳಿದ್ದಾರೆ. ಒಂದು ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಹ್ರಸ್ವ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ 2 ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ದೀರ್ಘ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ 3 ಮಾತ್ರೆಯ ಕಾಲಾವಧಿಯಲ್ಲಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಪ್ಲುತಾಕ್ಷರ ಎಂದು, ಪ್ಲುತ ಸ್ವರ ಎಂದು ಕರೆಯುತ್ತೇವೆ. ಅದೇ ರೀತಿ ಸ್ವರಗಳು ಎಂದರೆ ಏನು ಕೂಡ ಡೆಫಿನೇಷನ್ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ಸ್ವರಗಳೆಂದರೆ ಸ್ವತಂತ್ರವಾಗಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತೇವೆ. ಸ್ವತಂತ್ರವಾಗಿ ಉಚ್ಚಾರಣೆ ಆಗುವ ಅಕ್ಷರಗಳನ್ನು ಸ್ವರಗಳು ಎಂದು ಕರೆಯುತ್ತೇವೆ. ಅದೇ ರೀತಿ ವ್ಯಂಜನಗಳು ಕೂಡ ಡೆಫಿನೇಷನ್ ಕೇಳಿದ್ದಾರೆ ವಿದ್ಯಾರ್ಥಿ. ವ್ಯಂಜನಗಳೆಂದರೆ ಸ್ವರಗಳ ಸಹಾಯದಿಂದ ಉಚ್ಚಾರಣೆಯಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರಗಳು ಎಂದು ಕರೆಯುತ್ತೇವೆ, ವ್ಯಂಜನಗಳು ಎಂದು ಕರೆಯುತ್ತೇವೆ. ಸ್ವರಗಳ ಸಹಾಯದಿಂದ ಉಚ್ಚಾರಣೆಯಾಗುವ ಅಕ್ಷರಗಳನ್ನು ವ್ಯಂಜನಾಕ್ಷರ ಅಥವಾ ವ್ಯಂಜನಗಳು ಎಂದು ಕರೆಯುತ್ತೇವೆ. ಅದರಲ್ಲಿ ಈ ವ್ಯಂಜನದಲ್ಲಿ 2 ಪ್ರಕಾರಗಳಿವೆ. ಒಂದು ವರ್ಗೀಯ ವ್ಯಂಜನ ಮತ್ತು ಅವರ್ಗೀಯ ವ್ಯಂಜನ. ವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 25. ಅದೇ ರೀತಿ ಅವರ್ಗೀಯ ವ್ಯಂಜನಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 9. ಆ ಒಂದು ವರ್ಗೀಯ ವ್ಯಂಜನದಲ್ಲಿ 3 ಪ್ರಕಾರಗಳಾಗಿ ವಿಂಗಡಣೆ ಮಾಡಲಾಗಿದೆ ವಿದ್ಯಾರ್ಥಿಗಳೇ. ಅವು ಯಾವಪ್ಪ ಅಂದ್ರೆ ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕಗಳು. ಅಲ್ಪಪ್ರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10, ಮಹಾಪ್ರಾಣಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 10, ಅನುನಾಸಿಕಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 5. ಟೋಟಲ್ 25 ಅಕ್ಷರಗಳು ವರ್ಗೀಯ ವ್ಯಂಜನದಲ್ಲಿ ಕಂಡುಬರುತ್ತದೆ. ಆ ವರ್ಗೀಯ ವ್ಯಂಜನದಲ್ಲಿ ಎಷ್ಟಪ್ಪ ಅಂದ್ರೆ 9. ಟೋಟಲ್ ವ್ಯಂಜನಗಳ ಸಂಖ್ಯೆ 34. ವರ್ಗೀಯ ವ್ಯಂಜನದಲ್ಲಿ 25, ಆ ವರ್ಗೀಯ ವ್ಯಂಜನದಲ್ಲಿ 9. ಈ ರೀತಿಯಾಗಿ ಆ ವರ್ಗೀಯ ವ್ಯಂಜನಗಳು ಎಲ್ಲಿಂದ ಎಲ್ಲಿವರೆಗೆ ಬಂದ್ರೆ ಯಾಳಿಂದ ಲಾವರೆಗೆ ಆ ವರ್ಗೀಯ ವ್ಯಂಜನಗಳನ್ನು ನಾವು ಕಾಣಬಹುದು. ಅದೇ ರೀತಿ ವಿದ್ಯಾರ್ಥಿಗಳೇ, ಅದೇ ರೀತಿ ಯೋಗವಾಹಗಳು ತುಂಬಾ ಇಂಪಾರ್ಟೆಂಟ್ ಆದ ಒಂದು ಪಾಯಿಂಟ್ ವಿದ್ಯಾರ್ಥಿಗಳ. ಹಲವಾರು ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ. ಯೋಗವಾಹಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2. ಒಂದು ಅನುಸ್ವರ ಮತ್ತು ವಿಸರ್ಗ. ಅನುಸ್ವರ ಅಂದ್ರೆ ಅಂ, ವಿಸರ್ಗ ಅಂದ್ರೆ ಆಹಾ. ಅದೇ ರೀತಿ ಸಂಧಕ್ಷರಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಟೋಟಲ್ ಸಂಧಕ್ಷರ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟಪ್ಪ ಅಂದ್ರೆ 2, ಐ ಮತ್ತು ಅವು. ಸಂಧಕ್ಷರಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ 2, ಐ ಮತ್ತು ಅವು. ಇವು ಕೂಡ ಎಕ್ಸಾಮ್ ಅಲ್ಲಿ ಕೇಳಲಾಗಿದೆ. ಅದೇ ರೀತಿ ಈ ಒಂದು ಕನ್ನಡ ವರ್ಣಮಾಲೆಯಲ್ಲಿ ತುಂಬಾ ಇಂಪಾರ್ಟೆಂಟ್ ಆದ ಕ್ಲಾಸ್ ವಿದ್ಯಾರ್ಥಿಗಳೇ, ಕನ್ನಡ ಒಂದು ಗ್ರಾಮರ್ ಅಲ್ಲಿ ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿಗಳೇ, ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವಿದ್ಯಾರ್ಥಿ, ಶೇರ್ ಮಾಡಿ ನಿಮ್ಮ ಪ್ರೀತಿಯ ಸ್ನೇಹಿತರಿಗೂ ಹಾಗೂ ನಿಮ್ಮ ಒಂದು ಅಕ್ಕಪಕ್ಕದವರಿಗೂ ವಿದ್ಯಾರ್ಥಿಗಳು. ಅದೇ ರೀತಿ ಈ ಒಂದು ತುಂಬಾ ಇಂಪಾರ್ಟೆಂಟ್ ಆದ ಟಾಪಿಕ್ ಯಾವುದೇ ಒಂದು ಎಕ್ಸಾಮ್ ಅಲ್ಲಿ 35 ಮಾರ್ಕ್ಸ್ ಕನ್ನಡ ಗ್ರಾಮರ್ ಮೇಲೆ ಇರುತ್ತೆ ವಿದ್ಯಾರ್ಥಿ. ದಯವಿಟ್ಟು ಚೆನ್ನಾಗಿ ಯೂಸ್ ಮಾಡ್ಕೊಳ್ಳಿ ವಿದ್ಯಾರ್ಥಿ. ಇಲ್ಲಿಗೆ GK 360 ಡಿಗ್ರಿಯ 24ನೇ ವಿಡಿಯೋ ಮುಕ್ತಾಯವಾಗುತ್ತೆ.